ಅಣ್ಣವ್ರ ಮೊಮ್ಮಗಂದು ಆಕ್ಟಿಂಗ್ ಇದೆ, ಡೈರೆಕ್ಟ್ರು ಸರಿ ಇಲ್ಲ ಸರ್, ಸರಿಯಾಗಿ ಚೆನ್ನಾಗಿ ತೆಗ್ದಿಲ್ಲ.
ಪರವಾಗಿಲ್ಲ, ನೋಡ್ಬೋದು ಒಂದ್ಸಲ.
ಚೆನ್ನಾಗಿದೆ ಸರ್.
ಸರ್ ಸಿನಿಮಾ ಹೇಗಿದೆ? ಚೆನ್ನಾಗಿದೆ ಸರ್. ಸಿನಿಮಾ ಹೇಗಿದೆ? ಚೆನ್ನಾಗಿದೆ ಸರ್. ಸಿನಿಮಾ ಹೇಗಿದೆ?
ಮೀಡಿಯಂ ಸರ್, ಅಷ್ಟೇನು ಈಗ ಮೀಡಿಯಂ ಆಗಿದೆ.
ಚೆನ್ನಾಗಿದೆ.
ಸೂಪರ್.
ಹೇಗಿದೆ ಸರ್ ಸಿನಿಮಾ ಹೇಗಿದೆ?
ಆಗಿದೆ.
ಸೂಪರ್ ಫಿಲಮ್ ಅಣ್ಣ. ಫಿಲಿಮ್ ನೋಡಲ್ಲ ಅನ್ನೋರು ಪೈಲ್ಸ್ ಇರುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಅವರಿಗೆ. ಬಂದ್ಬಿಟ್ಟು ಈ ಫಿಲಮ್ ನೋಡೋಕೊಳ್ಳಿ. ಸೂಪರ್.
ಬಾರೆ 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 ಸೂಪರ್ ಆಗಿದೆ.
ಸೂಪರ್ ಇದೆ, ಸೂಪರ್ ಇದೆ, ನಂಬರ್ 1.
ಚೆನ್ನಾಗಿತ್ತು ಸರ್.
ಸರ್, ನನ್ನ ಹೆಸರು ಮಹಾದೇವ ಸ್ವಾಮಿ ಅಂತೇಳಿ. ಸಿನಿಮಾ ಏನು ಚೆನ್ನಾಗಿಲ್ಲ ಸರ್, ಸುಮ್ಮನೆ ಇದು ಮಾಡಿ ದೇವರಾಣೆ ಚೆನ್ನಾಗಿಲ್ಲ. ನನ್ನ ಹೆಸರು ಮಹಾದೇವ ಸ್ವಾಮಿ ಅಂತೇಳಿ, ಮಂಡ್ಯದವ್ರು ನಾವು. ಏನಂತ ಚೆನ್ನಾಗಿಲ್ಲ ಸರ್ ಫಿಲಮ್, ಏನೋ ಗೊತ್ತಿಲ್ಲ, ಬರೀ ಮಲೆನಾಡು ಕಡೆ ತಗೊಳ್ಳೋದು ಚೆನ್ನಾಗಿಲ್ಲ ಅಂತೇಳಿ. ಪೇಪರ್ ಎಲ್ಲಾರು ಎಲ್ಲಾರು ಹಾಕೊಳ್ಳಿ, ಪರವಾಗಿಲ್ಲ. ಆಮೇಲೆ ನಾನು ಹಿಡ್ಕೊಂಡು ರುಬ್ಬರು ಹೊರಗಡೆ ಯಾರು ಇಲ್ಲ.
ಫಿಲಮ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್ ಆಗಿದೆ. 100 ಡೇಸ್ ಓಡುತ್ತೆ, ಚೆನ್ನಾಗಿದೆ ಫಿಲಮ್, ಸೂಪರ್ ಆಗಿದೆ.
ನಿರ್ದೇಶಕ ತುಂಬ ಎಳ್ದವ್ರೆ ಸರ್, ಮನುಷ್ಯನಿಗೆ ಇಷ್ಟ ಆಗುತ್ತೆ.
ಸರ್ ಹೇಗಿದೆ? ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ. ಇದೇ ಆ್ಯಕ್ಷನ್ ಮೂವಿ ಏನಂದರೆ vinay rajkumar ಅವರು ಇದೇ ಫಸ್ಟ್ ಟೈಮ್ ಆ್ಯಕ್ಷನಲ್ಲಿ ಮಾಡಿರೋದು. ಮಿಕ್ಕಿದೆಲ್ಲ ಲವ್ ಸ್ಟೋರಿಗಳೇ ಅವ್ರು ಜಾಸ್ತಿ ಇದ್ದಿದ್ದು. ಇದರಲ್ಲಿ ಚೆನ್ನಾಗಿ ಸ್ವಲ್ಪ ಆ್ಯಕ್ಷನ್ನು ಇದೆ.
ನಿಮಗೇನು ಅನ್ನಿಸ್ತು?
ನಮಗೆ ಸ್ವಲ್ಪ ಚೆನ್ನಾಗಿ ಅನಿಸಿದೆ. ಓಕೆ.
ಸರ್ ಸಿನಿಮಾ ಹೇಗಿದೆ?
ಹ್ಞೂ, ಚೆನ್ನಾಗೈತೆ.
ಚೆನ್ನಾಗಿದೆ.
ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ, ಇನ್ನೊಂದ್ಸರಿ ನೋಡಬೇಕು.
ಹೆಂಗಿದೆ ಅಣ್ಣ film?
Super sir, last fight super.
Sir cinema ಹೇಗಿದೆ?
ಚೆನ್ನಾಗಿದೆ ಸರ್.
ಸರ್, ಅಣ್ಣವ್ರ ಮೊಮ್ಮಗಂದು ಆಕ್ಟಿಂಗ್ ಇದೆ, ಡೈರೆಕ್ಟ್ರು ಸರಿ ಇಲ್ಲ ಸರ್, ಸರಿಯಾಗಿ ಚೆನ್ನಾಗಿ ತೆಗ್ದಿಲ್ಲ.
ಚೆನ್ನಾಗಿದೆ ಸರ್.
ಸರ್ ಸಿನಿಮಾ ಹೇಗಿದೆ?
ಕತೆ ಚೆನ್ನಾಗಿದೆ, ನಿಸರ್ಗ ಬೆಹತರೀನ್ ಫಸ್ಟ್ ಕ್ಲಾಸ್ ಇದೆ. ನಿಸರ್ಗ ನೋಡ್ಲಿಕ್ಕಾದ್ರೆ ಸಿನಿಮಾ ನೋಡಬೇಕು.
vinay rajkumar ಆ್ಯಕ್ಟಿಂಗ್ ಹೇಗಿದೆ?
Yes, bumper, okay.
Sir ಅಣ್ಣವರು ಮೊಮ್ಮಗಂದ ಫಿಲಮ್.